ನಮಸ್ಕಾರ ಬಂಧುಗಳೇ, ಇವತ್ತು ತುರ್ತಾಗಿ ಒಂದು ಮಿಕ್ ವಿಷಯದ ಬಗ್ಗೆ ನಾನು ನಿಮ್ಮ ಜೊತೆ ಮಾತಾಡಬೇಕಾಗಿದೆ. ಮಾತಾಡದೆ ಹೋದರೆ ನಾವು ಕನ್ನಡಿಗರಾಗಿದ್ದು ಕನ್ನಡ ನಾಡಿಗೆ ಅನ್ಯಾಯ ಮಾಡ್ದಂಗೆ ಆಗುತ್ತೆ. ಎಲ್ಲಿ ಅನ್ಯಾಯ ಆಗ್ತಾ ಇದೆಯೋ ಅಲ್ಲಿ ಅನ್ಯಾಯವನ್ನ ವಿರುದ್ಧ ನಾವು ಮಾತಾಡದೆ ಹೋದರೆ ನಾವು ಕೂಡ ಅನ್ಯಾಯದ ಪರವಾಗಿದ್ದೀವಿ ಅಂತ ತೀರ್ಮಾನ ಮಾಡಬೇಕಾಗುತ್ತೆ. ಆದ್ದರಿಂದ ಈ ಸಂದರ್ಭದಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ಕನ್ನಡ ನಾಡು ಬರದಿಂದ ತತ್ತರಿಸ್ತಾ ಇದೆ. ಕಾಡು ಮೇಡುಗಳು ಒಣಗಿ ತರಗಲೆಯಾಗಿದ್ದಾವೆ. ಪ್ರಾಣಿ ಪಕ್ಷಿಗಳು ದಿಕ್ಕು ತಪ್ಪಿ ಶವವಾಗ್ತಾ ಇದ್ದಾವೆ. ಕಾಡುಗಳನ್ನು ಬಿಟ್ಟು ಅಲಿತಾ ಇದ್ದಾವೆ. ಊರು ಸ್ಮಶಾನ ಆಗ್ತಾ ಇದೆ. ಕೆರೆಕಟ್ಟೆಗಳು ಒಣಗಿ ಅವು ಕೆರೆಗಳೇ ಹೌದೇ ಅಲ್ವೇನೋ ಅಂತ ಮಟ್ಟಕ್ಕಾಗಿದ್ದಾವೆ. ಇನ್ನು ರೈತರ ಸ್ಥಿತಿಯಂತೂ ಕೇಳಲೇಬೇಕಾಗಿಲ್ಲ. ಕುಡಿಯುವ ನೀರಂತೂ ವಾರದಲ್ಲಿ ಎರಡು ದಿವಸ ಕೊಟ್ರೆ ಅದೇ ಹೆಚ್ಚು. ನಗರಗಳಂತೂ ಬಹಳ ತುಂಬಾ ಕಷ್ಟದಲ್ಲಿ ಇದ್ದಾವೆ. ಹಳ್ಳಿಗಳ ಪರಿಸ್ಥಿತಿಯಂತೂ ಕೇಳಲೇಬೇಡಿ. ರೈತರ ಕಣ್ಣಿನಲ್ಲಿ ಕಂಬನಿ ಹರಿತಾ ಇದೆ. ಇವತ್ತು ರೈತ ಕೇವಲ ಅನ್ನದಾತ ಮಾತ್ರ ಆಗಿಲ್ಲ, ಅಸಹಾಯಕನಾಗಿದ್ದಾನೆ, ದುರ್ಬಲನಾಗಿದ್ದಾನೆ, ಅವನ ಕಷ್ಟವನ್ನ ಕೇಳೋರಿಲ್ಲ ಅಂತ ಸ್ಥಿತಿಯಲ್ಲಿ ಇವತ್ತು ಕನ್ನಡ ನಾಡು ತತ್ತರಿಸ್ತಾ ಇದೆ. ಇಂತಹ ಸಂದರ್ಭದಲ್ಲಿ ನಾವು ನೀವು ಎಲ್ಲರೂ ಮಾತಾಡಲೇಬೇಕಾಗಿದೆ, ಅದು ಅನಿವಾರ್ಯ ಕೂಡ. ಆದ್ರಿಂದ ಇವತ್ತು ಒಂದು ವಿಷಯವನ್ನ ನಾನು ನಿಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಪ್ರಯತ್ನಿಸ್ತಾ ಇದ್ದೀನಿ. ಕರ್ನಾಟಕ ರಾಜ್ಯ ಬಹಳ ಸಮೃದ್ಧವಾದಂಥ ರಾಜ್ಯ. ಇಲ್ಲಿ ಎಲ್ಲದಕ್ಕೂ ಬೇಕಾದಷ್ಟಿದೆ. ಆದ್ರೆ ನಾವು ಒಂದು ರೀತಿಯ ವಂಚನೆಗೆ ಒಳಗಾಗ್ತಾ ಇದ್ದೀವಿ. ದೇಶದಲ್ಲಿ ತೆರಿಗೆ ಕಟ್ಟತಕ್ಕಂಥ ರಾಜ್ಯಗಳಲ್ಲಿ ಕರ್ನಾಟಕ ರಾಜ್ಯ ಎರಡನೇ ರಾಜ್ಯ. ಮೊದಲನೇದು ಮಹಾರಾಷ್ಟ್ರ ಆದ್ರೆ ಕರ್ನಾಟಕ ಎರಡನೇ ರಾಜ್ಯ. ನಾವು ವರ್ಷಕ್ಕೆ ಸುಮಾರು ನಾಲ್ಕು ಪಾಯಿಂಟ್ ಮೂರು ಲಕ್ಷ ಕೋಟಿಯಷ್ಟು ಹಣವನ್ನ ಸರ್ಕಾರ, ಕೇಂದ್ರ ಸರ್ ಒಕ್ಕೂಟ ಸರ್ಕಾರಕ್ಕೆ ನಾವು ತೆರಿಗೆಯನ್ನು ಕೊಡ್ತಾ ಇದ್ದೀವಿ. ಆದ್ರೆ ನಮ್ಗೆ ಆ ಕಡೆಯಿಂದ ಬರ್ತಕ್ಕಂಥ ಹಣ ಎಷ್ಟು? ಐದ್ ಸಾವಿರದಿಂದ ಐದ್ ಸಾವಿರದ ಮುನ್ನೂರು ಕೋಟಿ. ಅಂದ್ರೆ ಶೇಕಡ ನೂರಕ್ಕೆ ಹನ್ನೆರಡು ರೂಪಾಯಿನಷ್ಟು ಹಣವನ್ನ ನಾವು ವಾಪಸ್ ತಕ್ಕತಾ ಇದೀವಿ. ಅದನ್ನಾರು ಸರಿಯಾಗಿ ಕೊಡ್ತಾ ಇದ್ದಾರಾ? ಅದನ್ನು ಸರಿಯಾಗಿ ಕೊಡ್ತಾ ಇಲ್ಲ. ಈಗ ಹನ್ನೆರಡು ರೂಪಾಯಿನಾರು ಸರಿಯಾಗಿ ಕೊಡಿ ಅಂತ ಹೇಳಿದ್ರೆ ಹನ್ನೆರಡು ರೂಪಾಯಿನೂ ಕೊಡದೆ ಆರು ರೂಪಾಯಿಗೂ ನ್ಯಾಯ ಪಂಚಾಯತಿ ಮಾಡ್ತಕ್ಕಂಥ ಸ್ಥಿತಿಯಲ್ಲಿ ಒಕ್ಕೂಟ ಸರ್ಕಾರ ಬಂದು ನಿಂತಿದೆ. ಇದನ್ನೆಲ್ಲ ನಾವು ಅಂಕಿ ಸಂಖ್ಯೆಗಳ ಮೂಲಕ ನೋಡ್ತಾ ಹೋದ್ರೆ ಒಂದೊಂದಾಗಿ ನಮ್ ಗಮನಕ್ಕೆ ಬರುತ್ತೆ. ಬೆಂಗಳೂರಿನ ಜಲ ಅಭಿವೃದ್ಧಿ ಮತ್ತು ಪೆರಿಫರಲ್ ರಿಂಗ್ ರೋಡ್ಗೆ ಅಂತ ಹೇಳಿ ಸುಮಾರು ಆರ್ನೂರು ಆರು ಸಾವಿರ ಕೋಟಿ ಹಣವನ್ನ ಹದಿನೈದನೇ ಹಣಕಾಸು ಆಯೋಗ ಶಿಫಾರಸ್ ಮಾಡ್ತು. ಯಾವಾಗ? ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಒಕ್ಕೂಟ ಸರ್ಕಾರ ನಮ್ಗೆ ಈ ಹಣವನ್ನ ಕೊಟ್ಟಿದ್ರೆ ಇವತ್ತು ಬೆಂಗಳೂರಿನ ನೀರಿನ ದಾಹ ತಣಿತಾ ಇತ್ತು. ಆದ್ರೆ ಸರ್ಕಾರ ತಲೆ ಕೆಡಿಸ್ಕೊಳ್ಳೇ ಇಲ್ಲ. ಇದೇ ಹಣಕಾಸು ಹದಿನೈದನೇ ಆಯೋಗ ಕರ್ನಾಟಕಕ್ಕೆ ತೆರಿಗೆ ಹಣದಲ್ಲಿ ನಷ್ಟ ಆಗಿದೆ ಅಂತ ಹೇಳಿ ಐದ್ ಸಾವಿರದ ನಾನೂರ ತೊಂಬತ್ತೈದು ಕೋಟಿ ಹಣವನ್ನ ವಿಶೇಷ ಅನುದಾನದಲ್ಲಿ ಕೊಡಬೇಕು ಅಂತೇಳಿ ಶಿಫಾರಸು ಮಾಡ್ತು. ಆಗ ಅಧಿಕಾರ ನಡೆಸ್ತಿದ್ದವ್ರು ಯಾರು? ಡಬಲ್ ಇಂಜಿನ್ ಸರ್ಕಾರ, ಯಡಿಯೂರಪ್ಪನವರು ಮತ್ತು ಆ ನಂತರದಲ್ಲಿ ಬೊಮ್ಮಾಯಿ ಅವರು. ಯಡಿಯೂರಪ್ಪನವರಂತೂ ಬಹಳಷ್ಟು ಸಾರಿ ಈ ಹಣಕ್ಕೆ ತಮ್ಮ ಬೇಡಿಕೆಯನ್ನ ಇಟ್ಟಿದ್ರು. ಆದ್ರೆ ಯಡಿಯೂರಪ್ಪನವ್ರನ್ನ ಕಡೆಗಣಿಸಿ ಒಕ್ಕೂಟ ಸರ್ಕಾರವೇ ತಮ್ಮದೇ ಸರ್ಕಾರವನ್ನ ಕಡೆಗಣಿಸಿ ಹಣವನ್ನ ಬಿಡುಗಡೆ ಮಾಡಲಿಲ್ಲ. ಆ ಅಸಹಾಯಕತೆಯನ್ನ ಅನೇಕ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಕೂಡ ಹೇಳ್ಕೊಂಡಿದ್ದಾರೆ. ಬೊಮ್ಮಾಯಿಯವರು ಕೂಡ ಇದರ ಬಗ್ಗೆ ತಮ್ಮ ಮನವಿಯನ್ನ ಸಲ್ಲಿಸಿರ್ತಕ್ಕಂಥದ್ದನ್ನ ನಾವು ಕಾಣ್ತೀವಿ. ಆದರೂ ಕೂಡ ಈ ಮನವಿಗಳನ್ನ ಒಕ್ಕೂಟ ಸರ್ಕಾರ, ಮೋದಿ ಸರ್ಕಾರ ತಮ್ಮ ಹಂಡ್ಗಾಕೊಂಡು ಕೂತ್ಕ ಹಂಡ್ಗಾಕೊಂಡು ಕೂತ್ಕೊಂಡ ಪರಿಣಾಮ ಇವತ್ತು ಕ ನಾವು ಕನ್ನಡ ನಾಡಿನ ಜನ ತುಂಬಾ ಕಷ್ಟಕ್ಕೆ ಸಿಕ್ಕಾಕೊಂಡು ಒದ್ದಾಡ್ತಾ ಇದೀವಿ. ನಮ್ಮ ಕರ್ನಾಟಕವನ್ನೇ ಪ್ರತಿನಿಧಿಸತಕ್ಕಂಥ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ರವರು ಹಸಿ ಹಸಿ ಸುಳ್ಳುಗಳನ್ನ ಹೇಳ್ಕೊಂಡು ನಮ್ಮ ಜನರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ. ಹೇಗೆ ಅಂತ ಹೇಳಿದ್ರೆ, ಹದಿನೈದನೇ ಹಣಕಾಸು ಆಯೋಗ ಐದ್ ಸಾವಿರದ ನಾನೂರ ತೊಂಬತ್ತೈದು ಕೋಟಿ ಹಣವನ್ನ ಏನು ಹೇಳಿದೆ, ಮಧ್ಯಂತರ ವರದಿಯಲ್ಲಿ ಕೊಟ್ಟಿರುವುದರಿಂದ ಅದನ್ನ ನಾವು ಕೊಡಲ್ಲ, ಕೊಡಕ್ಕಾಗಲ್ಲ ಅನ್ನುವಂತ ಮಾತನ್ನ ಅವ್ರು ಹೇಳ್ತಾರೆ. ಈ ರಾಜ್ಯವನ್ನ ಪ್ರತಿನಿಧಿಸಿರ್ತಕ್ಕಂಥ ಒಂದು ಹೆಣ್ಣು ಮನಸ್ಥಿತಿ ಇರ್ತಕ್ಕಂಥ ಒಬ್ಬ ಹೆಣ್ಣು ಮಗಳು ಇಷ್ಟು ಕಠಿಣ ಹೃದಯವನ್ನ ಇಟ್ಕೊಂಡ್ರೆ ಹೇಗೆ? ಇಲ್ಲಿ ರಾಜಕೀಯ ಮಾಡಬಾರ್ದು. ಯಾವುದೇ ಪಕ್ಷ ಬರಲಿ, ಯಾವುದೇ ಪ ಹೋಗ್ಲಿ, ಒಂದು ದೇಶ ಅನ್ನೋದು ಆ ದೇಶದ ಪ್ರಜೆಗಳ ಕಷ್ಟ ಸುಖಗಳನ್ನ ಕೇಳಲಿಕ್ಕೆ ಇರ್ತಕ್ಕಂಥದ್ದು. ಹೃದಯವಂತಿಕೆ ಇಲ್ಲ, ನಮ್ಮ ಆಳುವರಿಗಿಂತ ಮನುಷ್ಯತ್ವ ಇಲ್ಲ ಅಂತ ಮಾಡುವವರಿಗೆ ಕನಿಷ್ಠವಾದ ಅಂತಃಕರಣ ಇಲ್ಲ ಅನ್ನುವಂಥದ್ದನ್ನು ನೋಡಿದಾಗ ನಮಗೆ ತುಂಬಾ ಆಶ್ಚರ್ಯ ಆಗುತ್ತೆ. ನಾವು ಇಷ್ಟೊಂದು ಕಠಿಣವಾದ ಕಲ್ಲು ಹೃದಯಗಳ ಮಧ್ಯೆ ಇಂಥ ಒಂದು ವ್ಯವಸ್ಥೆ ಒಳಗೆ ಬದುಕ್ತಾ ಇದೀವಲ್ಲ ಅಂತ ನಾವು ಮಾತಾಡ್ಬೇಕಾಗಿದೆ, ಚರ್ಚೆ ಮಾಡ್ಲೇಬೇಕಾಗಿದೆ. ಆ ಕಾರಣಕ್ಕೆ ಮಾತಾಡ್ತಾ ಇದ್ದೀನಿ. ನೀವು ಅದರ ಬಗ್ಗೆ ತೀರ್ಮಾನ ಮಾಡಬೇಕಾಗಿದೆ, ಮತದಾರರು ತೀರ್ಮಾನ ಮಾಡಬೇಕಾಗಿದೆ. ಸುಮಾರು ಐದ್ ಸಾವಿರದ ನಾನೂರ ತೊಂಬತ್ತೈದು ಕೋಟಿ ಹಣವನ್ನ ವಿಶೇಷ ಅನುದಾನವನ್ನು, ಆರು ಸಾವಿರ ಕೋಟಿ ಹಣವನ್ನ ಪೆರಿಫಲ್ ರಿಂಗ್ ರೋಡ್ ಮತ್ತು ಬೆಂಗಳೂರಿನ ಜಲಾಭಿವೃದ್ಧಿ ಹಣವನ್ನ, ಒಟ್ಟು ಹನ್ನೊಂದು ಸಾವಿರದ ನಾನೂರ ತೊಂಬತ್ತೈದು ಕೋಟಿ ಹಣವನ್ನ ಕರ್ನಾಟಕಕ್ಕೆ ಸರ್ಕಾರ, ಒಕ್ಕೂಟ ಸರ್ಕಾರ ಕೊಡಬೇಕಾಗಿತ್ತು. ಕೊಟ್ರ ಒಂದು ಬಿಡಿಗಾಸು ಕೊಡ್ಲಿಲ್ಲ, ಸೀಟ್ಗಂದು ಬಿಸಾಕಿದ್ರು ಆ ಮನವಿ ಪತ್ರಗಳನ್ನ. ಅದಲ್ಲದೆ ಹದಿನೈದನೇ ಹಣಕಾಸು ಆಯೋಗ ಏನ್ ಮಾಡ್ತು ಅಂತ ಹೇಳಿದ್ರೆ, ಕರ್ನಾಟಕ ಸರ್ಕಾರದ ಪಾಲನ್ನ ನಾಲ್ಕು ಪಾಯಿಂಟ್ ಏಳು ಒಂದರಿಂದ ಮೂರು ಪಾಯಿಂಟ್ ಆರು ನಾಲ್ಕಕ್ಕೆ ಇಳಿಸ್ತು. ಇದನ್ನ ಇಳಿಸುವಾಗ ನಮ್ಮ ಜನಪ್ರತಿಗಳು ಯಾರೂ ಮಾತಾಡ್ಲಿಲ್ಲ. ಅವರು ಕಿವಿದ್ದು ಕಿರುಡರಾಗಿ, ಬಾಯಿದ್ದು ಮೂಕರಾಗಿ ಇರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಅವರು ತಾವು ಜನಪ್ರತಿನಿಧಿ ಅನ್ಕೊಂಡಿದಾರೋ ಇಲ್ಲ ಮೋದಿ ಅವ್ರನ್ನ ಹೊಗಳಿಕೆ ಇರ್ತಕ್ಕಂಥ ಸ್ಥಿತಿಯಲ್ಲಿದ್ದಾರೋ ಗೊತ್ತಿಲ್ಲ. ಯಾಕಿಂತ ಅನ್ಯಾಯ? ಕರ್ನಾಟಕ ಏನಾದರೂ ಭಾರತ ದೇಶದಿಂದ ಹೊರಗಡೆ ಇದೆಯಾ? ನಾವೇನ್ ತಪ್ಪು ಮಾಡಿದೀವಿ ಅಂತ ಈ ಪಟ್ಟದ ಈ ಈ ಮಟ್ಟದ ಶಿಕ್ಷೆಯನ್ನ ಒಕ್ಕೂಟ ಸರ್ಕಾರ ನಮಗೆ ಕೊಡ್ತಾ ಇದೆ. ನಿಮ್ ರಾಜಕೀಯವನ್ನ ಇಟ್ಕೊಂಡು ಏನಾರ ಮಾಡ್ಕೊಳ್ಳಿ, ಸೈಡ್ ಗಿಡಿ. ನಮ್ಮ ಜನರನ್ನ ಕಾಪಾಡಬೇಕಾದ ಜವಾಬ್ದಾರಿ ಯಾರ್ದು? ನೀವಾಗಿದ್ ನೀವೇ ನಿಂತು ಕೊಡ್ಬೇಕಾಗಿತ್ತು ಹಣವನ್ನ. ಆದ್ರೆ ಏನ್ ಮಾಡ್ತಾ ಇದೀರಿ? ಹಿಂದಿ ರಾಜ್ಯಗಳಿಗೆ ಮೇಲ್ ಬಿದ್ದು ಕೊಡ್ತೀರಿ, ದಕ್ಷಿಣ ರಾಜ್ಯಗಳಿಗೆ, ಅದರಲ್ಲೂ ಕರ್ನಾಟಕಕ್ಕೆ ತುಂಬಾ ಅನ್ಯಾಯವನ್ನ, ಮಲತಾಯಿ ಧೋರಣೆಯನ್ನ, ತಾರತಮ್ಯವನ್ನ ಮಾಡ್ತಾ ಇದ್ದೀರಿ. ಯಾಕೆ ಹೀಗ್ ಮಾಡ್ತೀರಿ? ನಮ್ಮ ಜನ ನಿಮ್ಮನ್ನ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಮತದ ಮತವನ್ನು ಕೊಟ್ಟು ಚುನಾಯಿಸಿದ್ದಕ್ಕ ನಮ್ಮ ಯಾವುದೇ ವಿಷಯಗಳಿಗೆ ನೀವು ಕಮಕ್ ಕಿಮಿಕ್ ಅನ್ನೋದಿಲ್ಲ, ಉಹು ಹೂ ಅನ್ನೋದಿಲ್ಲ. ನಮ್ಮ ಮೋದಿಯವರನ್ನು ಅವರ ಅನುಯಾಯಿಗಳು, ಅವರ ಭಕ್ತರು ಹೆಂಗ್ ಹೊಗಳ್ತಾರೆ ಅಂತ ಹೇಳಿದ್ರೆ, ಅವರ ಚೇಂಬರ್ ಅಲ್ಲಿ ಕೂತ್ಕೊಂಡು ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಒತ್ತಿದ್ರೆ ಇಡೀ ದೇಶದಲ್ಲಿ ಇರ್ತಕ್ಕಂಥ ಆಸ್ಪತ್ರೆಗಳು ಎಲ್ಲ ಗೊತ್ತಾಗುತ್ತಂತೆ. ಕರ್ನಾಟಕ ರಾಜ್ಯದ ಬರ ಪರಿಸ್ಥಿತಿ ಮಾತ್ರ ಗೊತ್ತಾಗುದಿಲ್ಲ. ಎನ್ ಡಿ ಆರ್ ಎಫ್ ಅಂತ ಒಂದು ಇದೆ, ಕೇಂದ್ರ ಗೃಹ ಖಾತೆ ಅಡಿಯಲ್ಲಿ ಇದೆ ಅದು. ಅದ್ರ ಕೆಲಸ ಏನು? ಯಾವುದೇ ರಾಜ್ಯದಲ್ಲಿ ಇಂಥ ಪರಿಸ್ಥಿತಿ ಬಂದಾಗ ಹೋಗಿ ಅಧ್ಯಯನ ಮಾಡಿ ವರದಿ ಸಲ್ಲಿಸ್ತಕ್ಕಂಥದ್ದು. ಕರ್ನಾಟಕ ಸರ್ಕಾರ ಸಂವಿಧಾನಬದ್ಧವಾಗಿ ನಾಲ್ಕು ತಿಂಗಳ ಹಿಂದೆನೆ ಕರ್ನಾಟಕ ರಾಜ್ಯದಲ್ಲಿ ಬರ ಬಂದಿದೆ, ಹಾಗಾಗಿ ನಮ್ಗೆ ಐದ್ ಸಾವಿರದ ಆರ್ನೂರು ಕೋಟಿ ಹಣವನ್ನ ಕೊಡಿ ಅಂತೇಳಿ ಒಂದು ಮನವಿಯನ್ನು ಒಕ್ಕೂಟ ಸರ್ಕಾರಕ್ಕೆ ಮಾಡ್ಕೊಳ್ಳುತ್ತೆ. ಅವರು ಎನ್ ಡಿ ಆರ್ ಎಫ್ ಅಡಿಯಲ್ಲಿ ಒಂದು ಕಮಿಟಿಯನ್ನ ಮಾಡಿ ಕಳಿಸಿ ಅಧ್ಯಯನವನ್ನ ಮಾಡ್ಲಿಕ್ಕೆ ಕಳಿಸ್ಬೇಕಾಗಿತ್ತು. ಅಧ್ಯಯನ ಮಾಡುವ ಉದ್ದೇಶ ಏನು? ಅದು ಸತ್ಯವ ರಾಜ್ಯ ಸರ್ಕಾರ ಕಳಿಸಿರುವುದು ಇಲ್ಲ ಸುಳ್ಳ ಅಂತ ತಿಳ್ಕೊಳ್ಳಿಕ್ಕೆ. ಆದ್ರೆ ಇದುವರೆಗೂ ಕೂಡ ಏನು ಮಾತಾಡ್ಲಿಲ್ಲ, ಇದುವರೆಗೂ ಕೂಡ ಅದ್ರ ಬಗ್ಗೆ ಚಕಾರ ಎತ್ತಾ ಇಲ್ಲ, ಸತಾಯಿಸ್ತಾ ಇದ್ದೀರಿ. ನಮ್ಮ ನಾಡಿನ ಜನರ ಕಷ್ಟಗಳನ್ನು ನೋಡಿ ಎಂಜಾಯ್ ಮಾಡ್ತಿರಲ್ಲ, ಹೇಗಿದೆ ನಿಮ್ಮ ಮನಸ್ಸು? ಹೇಗೆ ಎಂಜಾಯ್ ಮಾಡ್ತೀರಿ? ಅದು ಹೇಗಾದ್ರೂ ಸಾಧ್ಯ? ಮನುಷ್ಯತ್ವ ಇರೋರು ಯಾರಾದ್ರೂ ಕೂಡ ಇಂಥ ಕೆಲಸವನ್ನ ಮಾಡಬಾರ್ದು. ಆದ್ರೆ ನೀವು ಮಾತ್ರ ನಿಮ್ಮ ಮತ, ನಿಮ್ಮ ಚುನಾವಣೆ ಈಗ ಬರ್ತಾ ಇದ್ದೀರಿ ಮೆಲ್ಮೆಲ್ಗೆ ವೋಟ್ ಕೇಳಲಿಕ್ಕೆ. ನಮ್ಮ ಮತದಾರರು ಯಾಕೆ ನಿಮ್ಮನ್ನ ತಿರಸ್ಕರಿಸಬಾರ್ದು? ಅದಕ್ಕೆ ನೀವು ಉತ್ತರ ಹೇಳ್ಬೇಕು. ಡಬಲ್ ಇಂಜಿನ್ ಸರ್ಕಾರದಲ್ಲಿ ನೀವು ಪರಿಹಾರ ಕೊಡ್ಲಿಲ್ಲ, ಸಿಂಗಲ್ ಇಂಜಿನ್ ಸರ್ಕಾರದಲ್ಲೂ ಕೂಡ ನೀವು ದ್ವೇಷ ಸಾಸ್ಕೊಂಡು ಕೂತಿದ್ದೀರಿ. ನಾವು ಭಾರತದ ಪ್ರಜೆಗಳಾಗಿದ್ದೀವಿ ಅನ್ನೋ ಕಾರಣಕ್ಕೆ ಸಲುವಾಗಿ ತಾನೇ ನಾವು ದೊಡ್ಡ ಪ್ರಮಾಣದಲ್ಲಿ ನಿಮ್ಗೆ ತೆರಿಗೆ ಕಟ್ತಾ ಇರೋದು, ನೀವು ಕೊಟ್ಟಷ್ಟನ್ನು ಈಸ್ಕೊಳ್ತಾ ಇರೋದು. ಆ ಕೊಟ್ಟಷ್ಟನ್ನಾದ್ರೂ ಸರಿಯಾಗಿ ಕೊಡ್ತಾ ಇದ್ದೀರಾ? ನಿರ್ಮಲಾ ಸೀತಾರಾಮನ್ರವರು ಪಾರ್ಲಿಮೆಂಟ್ ಅಲ್ಲಿ ಸುಳ್ಳು ಹೇಳ್ತಾರೆ, ನಾವು ಕರ್ನಾಟಕಕ್ಕೆ ಕೊಡ್ಬೇಕಾದನ್ನ ಎಲ್ಲವನ್ನು ಕೊಟ್ಬಿಟ್ಟಿದೀವಿ ಅಂತ ಹೇಳ್ತಾರಲ್ಲ, ಎಷ್ಟು ಮಟ್ಟಿಗೆ ಸತ್ಯ ಇದು? ಒಂದು ಜನಪ್ರತಿನಿಧಿ, ಒಂದು ದೇಶವನ್ನು ಆಳ್ತಕ್ಕಂಥವ್ರು, ಒಂದು ದೇಶದ ಸುಭಿಕ್ಷವಾಗಿರ್ಬೇಕು ಅಂತ ಕಾನೂನು ಮಾಡ್ತಕ್ಕಂಥವ್ರು, ಕಾನೂನನ್ನ ಮಾಡ್ತಕ್ಕಂಥ ಒಂದು ಸಂಸತ್ತಿನ ಮನೆಯಲ್ಲಿ ಸುಳ್ಳು ಹೇಳ್ತಾರೆ ಅಂತ ಹೇಳಿದ್ರೆ ಎಂತ ಹೃದಯಹೀನವಾದಂತ ಪರಿಸ್ಥಿತಿಯಲ್ಲಿ ನಾವು ಎಂತ ಸರ್ಕಾರಗಳ ಜೊತೆಯಲ್ಲಿ ಬದುಕ್ತಾ ಇದ್ದೀವಿ, ಎಂತ ಪ್ರತಿನಿಧಿಗಳನ್ನ ನಾವು ಆಯ್ಕೆ ಮಾಡ್ಕೊಂಡಿದೀವಿ. ಸನ್ಮಾನ್ಯ ಮೋದಿಯವರು ಯೋಚನೆ ಮಾಡ್ಬೇಕು. ಎಲ್ಲೆಲ್ಲೋ ಮಾತಾಡ್ತೀರಿ ನೀವು, ವೇದಿಕೆ ಮೇಲೆ ಗಂಟುಗಟ್ಲೆ ಮಾತಾಡ್ತೀರಿ, ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡೋದಿಲ್ಲ, ಯಾರ ಕಷ್ಟಗಳನ್ನು ಕೇಳಬೇಕು ಆ ಕಷ್ಟಗಳನ್ನ ಕೇಳುವುದಿಲ್ಲ. ನಿಮ್ಮ ಮನೆಯ ಬಾಗಿಲಿಗೆ ರೈತರು ಬೇಡಿಕೆಗಳನ್ನ ಇಟ್ಕೊ ಬಂದ್ರೆ ಅದು ಕೇಳಿಸುವುದಿಲ್ಲ ನಿಮ್ಗೆ. ಕರ್ನಾಟಕ ಸರ್ಕಾರ ಕೇಳ್ತಾ ಇರ್ತಕ್ಕಂಥ ಪರಿಹಾರವನ್ನ ನೀವು ಕೊಡದೆ ಹೋದ್ರೆ ಕನ್ನಡ ನಾಡು ಬಹಳ ಸಂಕಷ್ಟ ಸಿಗಾಕೊಳ್ಳುತ್ತೆ. ಸಂಕಷ್ಟ ಸಿಗಾಕೊಂಡ್ರೆ ನಿಮ್ಗೆ ಸಂತೋಷ ಆಗುತ್ತೆ ಅನ್ನೋದಾದ್ರೆ ನಾವು ಕೂಡ ಈ ಸಂದರ್ಭದಲ್ಲಿ ಮಾತಾಡಬೇಕಾಗಿದೆ, ನಮ್ಮ ನಿಲುವುಗಳನ್ನ ತೀರ್ಮಾನ ಮಾಡಬೇಕಾಗಿದೆ. ಪ್ರಜ್ಞಾವಂತ ಕನ್ನಡ ನಾಡಿನ ಏಳು ಕೋಟಿ ಮತದಾರರು, ಏಳು ಕೋಟಿ ಜನರು ಏನಿದ್ದಾರೆ, ಈ ಜನರು ಇವತ್ತು ಯೋಚನೆ ಮಾಡ್ತಾರೆ, ತೀರ್ಮಾನ ಮಾಡ್ತಾರೆ, ನಿಮ್ಗೆ ಯಾಕೆ ಓಟ್ ಕೊಡಬೇಕು ಅಂತ ಪ್ರಶ್ನೆ ಮಾಡ್ತಾರೆ. ಆಗಲಾದ್ರೂ ನೀವು ಎಚ್ಚರಿಸ್ಕೊಂಡು ನಮ್ಮ ಜನರ ಕಷ್ಟವನ್ನ ಕೇಳಿದ್ರೆ ನಿಮಗೂ ಒಳ್ಳೇದು, ಈ ನಾಡಿಗೂ ಒಳ್ಳೇದು. ರಾಜಕೀಯವನ್ನ ಸೈಡ್ ಇಡಿ, ಇದು ಯಾವುದೇ ಪಕ್ಷದ ಪ್ರಶ್ನೆ ಅಲ್ಲ. ಒಂದ್ ಪಕ್ಷ ಬರುತ್ತೆ, ಇನ್ನೊಂದ್ ಪಕ್ಷ ಹೋಗುತ್ತೆ ಹೋಗುತ್ತೆ. ಆ ಪಕ್ಷದಲ್ಲಿರೋರು ಅವರೇ, ಈ ಪಕ್ಷದಲ್ಲಿರೋರು ಅವರೇ. ಇಲ್ಲಿಂದ ಅಲ್ಲಿ ನೆಗಿತಾರೆ, ಅಲ್ಲಿಂದ ಇಲ್ಲಿಗೆ ನೆಗಿತಾರೆ. ಯಾವ ಪಕ್ಷದಲ್ಲಿ ಹೆಸರು ಮಾತ್ರ ಪಕ್ಷಗಳಷ್ಟೇ, ಆದ್ರೆ ಸಮಸ್ಯೆ ಮಾತ್ರ ಜನರದು. ಅಂಬೇಡ್ಕರ್ ಹೇಳಿರ್ತಕ್ಕಂಥ ಸಂವಿಧಾನವನ್ನ ಶ್ರದ್ಧೆಯಿಂದ, ಪ್ರಾಮಾಣಿಕತೆಯಿಂದ ಜಾರಿಗೆ ಮಾಡಬೇಕು. ಆವಾಗ ಮಾತ್ರ ನೀವು ಮಾಡಿರುವ ಕೆಲಸಗಳು ನಿಮ್ಮನ್ನ ಬಹಳ ದೀರ್ಘಕಾಲಿಕವಾಗಿ ಉಳಿಸ್ತವೆ. ನೀವು ಎಷ್ಟು ವರ್ಷ ದೇಶ ಆಳಿದ್ರಿ ಅನ್ನೋದಲ್ಲ ಮುಖ್ಯ, ಹೇಗೆ ದೇಶವನ್ನ ಆಳಿದ್ರಿ, ಹೇಗೆ ಜನರ ಕಷ್ಟ ಸುಖಗಳನ್ನ ಕೇಳಿದಿರಿ, ಅದರ ಮೇಲೆ ನಿಮ್ಮ ಹೆಸರು ಶಾಶ್ವತವಾಗಿ ಉಳ್ಕೊಳ್ಳುತ್ತೆ. ಈಗ ನೀವು ಎಷ್ಟೇ ಹೇಳಿದ್ರು ಜನ, ಎಷ್ಟು ಸುಳ್ಳು ಹೇಳಿದ್ರು ಜನ ನಂಬೋದು, ಓಟ್ ಹಾಕ್ಬೋದು. ಆದ್ರೆ ಅದರ ಪರಿಣಾಮ ಒಂದಲ್ಲ ಒಂದು ದಿವಸ ಈ ನಾಡಿನ ಮೇಲೂ ಬೀಳುತ್ತೆ. ಈ ನಾಡು ಅಭಿವೃದ್ಧಿ ಕುಂ ಅಭಿವೃದ್ಧಿ ಆಗದೆ ಕುಂಠಿತ ಆಗ್ಲಿಕ್ಕೆ ನೀವು ಕಾರಣಕರ್ತರಾಗಿರ್ತೀರಿ.
ಚರಿತ್ರೆಯಲ್ಲಿ, ಭಾರತದ ಚರಿತ್ರೆಯಲ್ಲಿ ಕಪ್ಪು ಅಧ್ಯಾಯವಾಗಿ ನಿಮ್ಮನ್ನ ಗುರುತಿಸ್ತಕ್ಕಂಥ ಕಾಲ ಬಂದೇ ಬರುತ್ತೆ. ಈ ಸಾರಿ ನಾವು ನಿಮ್ಮ ವಿರುದ್ಧ ಕಡಾಖಂಡಿತವಾಗಿ ಮತವನ್ನು ಹಾಕ್ಲೇಬೇಕು ಅಂತ ನಮ್ಮ ಕನ್ನಡ ನಾಡಿನ ಜನರಲ್ಲಿ ಮನವಿಯನ್ನ ಮಾಡ್ಕೊಳ್ತೇನೆ. ಮತ್ತು ಆ ಅಂತ ಕಾಲ ಈಗ ಬಂದಿದೆ. ಎಲ್ಲ ಬಂಧುಗಳು ಈ ನಿಟ್ಟಲ್ಲಿ ಯೋಚನೆ ಮಾಡಬೇಕು ಅಂತ ನಾನು ಈ ಸಂದರ್ಭ ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ.